ಒಮ್ಮೆ ನಾವು ಆಫನ್ ಯೂಸ್ಡ್ ವರ್ಡ್ಸು ಇನ್ ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಇಲ್ಲಿವರೆಗೂ ನಾನು ಎರಡು ಪ್ರಕಾರದ ವಾಕ್ಯರಚನೆಗಳನ್ನು ತಿಳಿಸಿದ್ದೀನಿ. ಅದಕ್ಕೋಸ್ಕರ ನಾನು ಮೊದಲಾಗಿ ಬಿಕಮ್ ಅಂತ ಯೂಸ್ ಮಾಡಿದ್ದೆ, ವಾಕ್ಯ ರಚನೆ ಮಾಡಿದ್ದೆ. ಎರಡನೇದಾಗಿ ವಾಂಟ್ ಅಂತ ಯೂಸ್ ಮಾಡಿಕೊಂಡು ನಿಮಗೆ ಹೇಳಿದ್ದೀನಿ. ಇವತ್ತು ಮೂರನೇ ಪ್ರಕಾರ ವಾಕ್ಯ ರಚನೆಯಲ್ಲಿ ಮೂರನೇ ಪ್ರಕಾರ ಲುಕ್ಕು, ಲೈಕು, ಲುಕ್ಸ್ ಲೈಕು ಅಂತ ಮೂರಿವೆ. ಲುಕ್ಕು ಅಂದರೆ ನೋಡು ಅಥವಾ ಪರೀಕ್ಷಿಸಿ ನೋಡು ಅಂತಾಗುತ್ತೆ. ಲುಕ್ ಅಂದರೆ ಹೇಳ್ಬೇಕಾದ್ರೆ ಸಿ ಎಂಬುದು ಅಥವಾ ಎಕ್ಸಾಮಿನ್ ಎಂಬುದು. ಎಕ್ಸಾಮಿನ್ ಅಂದರೆ ಪರೀಕ್ಷಿಸಿ ನೋಡು, ಸಿ ಅಂದರೆ ನೋಡು ಅಂತಾಗುತ್ತೆ. ಲೈಕು ಅಂದರೆ ಇಷ್ಟಪಡು. ನಂತರ ಲುಕ್ಸ್ ಲೈಕ್ ಅಂದರೆ ಹೋಲುವ ಅಥವಾ ಒಂದೇ ಥರ ಇದ್ದಾಗ ನಾವು ಹೇಳಬೇಕು ಲುಕ್ಸ್ ಲೈಕ್ ಅನ್ನಬೇಕು. ಅಥವಾ ಇಂಗ್ಲೀಷ್ ಹೇಳ್ಬೇಕಾದ್ರೆ appears to be or seems to be ಅಂತ ಹೇಳೋಕ್ಕಾಗುತ್ತೆ. ಸಂಬಂಧಪಟ್ಟ ಉದಾಹರಣೆಗಳನ್ನ ಮುಂದೆ ಹೇಳ್ತಾ ಇದ್ದೀನಿ. ಲುಕ್ಕು, ಲೈಕು, ಲುಕ್ಸ್ ಲೈಕು ಅನ್ನ ಇಟ್ಕೊಂಡು ನಾನು ಕೆಲವೊಂದಿಷ್ಟು ಉದಾಹರಣೆಗಳನ್ನ ಮುಂದೆ ಹೇಳ್ತಾ ಇದ್ದೀನಿ. ಮೊದಲ ಉದಾಹರಣೆ ನಾನು ಲುಕ್ಕು ಉಪಯೋಗ ಹೇಳ್ತಾ ಇದ್ದೀನಿ. I looked at him ಅಂದರೆ ನಾನು ಅವನ ಕಡೆ ನೋಡಿದೆ ಅಂತಾಗುತ್ತೆ. ಇದು ಲುಕ್ಡು ಅನ್ನೋದು ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ. Second example is look at the picture. Look at that picture ಅಂದರೆ ಆ ಚಿತ್ರವನ್ನು ನೋಡುವಂತಾಗುತ್ತೆ. ಇಲ್ಲಿ ದಟ್ ಅಂದರೆ ಅದು ಅಥವಾ ಆ ಅಂತಾಗುತ್ತೆ. ನೆಕ್ಸ್ಟ್ ಒನ್ ಇದು doctor looked at the patient ಅಂದರೆ ವೈದ್ಯರು ರೋಗಿಯನ್ನು ಪರೀಕ್ಷೆ ಮಾಡಿರುವಂತಾಗುತ್ತೆ. ಲುಕ್ಕು ಅಂದರೆ ನೋಡು, ಹಾಗೆ ಲುಕ್ ಅಂದರೆ ಪರೀಕ್ಷೆ ಮಾಡುವಂತ ಹೇಳಿದ್ದಾಗಲೇ ನೋಡ್ಕೊಳ್ಳಿ. ಲುಕ್ಡು ಅಂದರೆ ಪರೀಕ್ಷೆ ಮಾಡಿದಂತಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಇದೆ, ಅಂದರೆ ಭೂತಕಾಲದಲ್ಲಿದೆ. ನಂತರ he looked at poor people ಅಂದರೆ ಅವನು ಬಡವರ ಕಡೆಗೆ ನೋಡಿದ ಅಂತಾಗುತ್ತೆ. ಇದು ಕೂಡ ಪಾಸ್ಟ್ ಟೆನ್ಸ್ ಆಗುತ್ತೆ, ಅಂದರೆ ಭೂತಕಾಲ ಆಗಿದೆ. ನೆಕ್ಸ್ಟ್ ಒನ್ ಇದು they looked at Vidhana Soudha ಅಂದರೆ ಬೆಂಗಳೂರಲ್ಲಿ ಇರುವ ವಿಧಾನಸೌಧವನ್ನು ಅವರು ನೋಡಿದರು. ಅದನ್ನು ನಾನು ಹೇಳ್ತಾ ಇದ್ದೀನಿ. They looked at Vidhana Soudha ಅಂದರೆ ಅವರು ವಿಧಾನಸೌಧವನ್ನು ನೋಡಿದರು ಅಥವಾ ಅವರು ವಿಧಾನಸೌಧದ ಕಡೆಗೆ ನೋಡಿದರು ಅಂತ ಹೇಳೋಕ್ಕಾಗುತ್ತೆ. ಇದು ಕೂಡ ಭೂತಕಾಲ ಅಥವಾ ಪಾಸ್ಟ್ ಟೆನ್ಸ್ ಆಗುತ್ತೆ. ನೆಕ್ಸ್ಟ್ ಒಂದು ಲಾಸ್ಟು ಇದು we looked at soil ಅಂದರೆ ಅವರು ಮಣ್ಣನ್ನು ಪರೀಕ್ಷಿಸಿದರು ಅಂತಾಗುತ್ತೆ. ಇಲ್ಲಿವರೆಗೂ ಲುಕ್ ಅನ್ನೋ ಶಬ್ದ ಇಟ್ಕೊಂಡು ನಾವು ವರ್ತಮಾನ ಕಾಲ ಮತ್ತು ಭೂತಕಾಲದ ಬಗ್ಗೆ ಹೇಳಿದ್ವಿ, ತಿಳ್ಕೊಂಡಿದ್ದೆ ಅಂದ್ಕೊಂಡಿದ್ದೀನಿ. ನಾಳೆ ಲೈಕು ಅನ್ನೋ ಶಬ್ದ ಇಟ್ಕೊಂಡು ಒಂದಿಷ್ಟು ವಾಕ್ಯಗಳನ್ನ ಮಾಡೋಣ ಮತ್ತು ತಿಳ್ಕೊಳ್ಳೋಣ.
ಆದ್ದರಿಂದ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿ ಇರುವ often used words in English ಕಲಿಯೋಣ ಮತ್ತು ತಿಳಿಯೋಣ. ಅಂದರೆ ಇಂಗ್ಲೀಷಲ್ಲಿ ಇರುವ ಮತ್ತು ಶಬ್ದಗಳಲ್ಲಿ ಮತ್ತೆ ಮತ್ತೆ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಅವುಗಳಿಗೆ ಸಂಬಂಧಪಟ್ಟ ವಾಕ್ಯಗಳನ್ನ ರಚನೆ ಮಾಡೋದನ್ನು ಕಲಿಯೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದನ್ನ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮಾಡಿ. Thank you very much.